ನಿಮಗೆ ಚಡ್ಡಿ ಹಾಕಿ ಮಾಡಬೇಡ ಬಿಡಿ.
ನಂತೆ ವಿಡಿಯೋ ಮಾಡಬಾರ್ದಂತೆ. ನೆಕ್ಸ್ಟ್ ಪ್ಯಾಂಟ್ ಹಾಕಿದ್ಮೇಲೆ ಮಾಡ್ತೀನಿ. ಬಾಯ್. ಹಾಯ್ ಮಾಡಿ, ಹಾಯ್ ಮಾಡಿ. ಬಾ, ಏನಾಗಲ್ಲ ಬಾ.
ಪೂಜೆ ಸ್ಟಾರ್ಟ್ ಆಗ್ತದೆ. ನಾವೊಂದು ದೊಡ್ಡ ಪೂಜೆ ಮಾಡ್ತೀವಿ ಯಾವಾಗಲೂ ಮಾಡ್ಬೇಕಾದ್ರೆ.
ದೊಡ್ಡ ಪೂಜೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಊರಿಗೆ ಬಂದಿದ್ದೀವಿ, ಹಬ್ಬ ಹೇಗಿರುತ್ತೆ, ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ.
ಹಂಗೆ ಮುರ್ಕೊಳ್ಳೋಣ ಅಂತ ಬಂದೆ.
ಆಗಲ್ವಾ ಮುರಿಯೋಕ್ಕೆ? ಬೆಂಗಳೂರಲ್ಲಾದರೆ ಈ ಮಾವಿನ ಸೊಪ್ಪೆಲ್ಲ ದುಡ್ಡು ಕೊಟ್ಟು ತಗೋಬೇಕು, ಇಲ್ಲಾದರೆ ಫ್ರೀಯಾಗಿ ಸಿಗುತ್ತೆ. ನಾವು ಬೇಕಾದ್ರೆ ಸೇಲ್ ಕೂಡ ಮಾಡ್ಬೋದು, ಅಷ್ಟೊಂದು ಸೊಪ್ಪಿದೆ. ನನಗೆ ಮನೆ ಮುಂದೆ ಮಾವಿನ ತೋರಣ ಎಲ್ಲ ಹಾಕಿರ್ತೀವಲ್ಲ, ಅದು ನೋಡೋಕ್ಕೆ ತುಂಬ ಇಷ್ಟ. ಮತ್ತು ಬಾಳೆದೆಲೆ ಕಟ್ ಮಾಡ್ಕೊ ಇದರಲ್ಲೇ ತಿಂಡಿ ಊಟ ಎಲ್ಲ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಹಬ್ಬದಲ್ಲಿ ಈ ಥರ ಮಾವಿ ಅಲ್ಲ ಬಾಳೆದೆಲೆಯಲ್ಲಿ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಪ್ರತಿ ಟೈಮ್ ಅಷ್ಟೇ, ಯಾವುದಾದ್ರೂ ಹಬ್ಬ ಆದರೆ ಬಾಳೆದೆಲೆ ಹುಡುಕ್ತಾ ಇರ್ತೀನಿ ಅದರಲ್ಲಿ ಊಟ ಮಾಡೋಕ್ಕೆ. ಇವನು ಮುರ್ಕ ಬಾಳೆದೆಲೆನಾ? ಇನ್ನೊಂದು ಸ್ವಲ್ಪ ಮುರ್ಕೋಚಿನಿ, ಅಲ್ಲಿ ಮುಂದಕ್ಕೆಲ್ಲ ಹಾಕೋಣ, ಚೆನ್ನಾಗಿರುತ್ತೆ. ಏನು ದುಡ್ಡು ಕೊಡಬೇಕಾ? ಬರೀ ಅಷ್ಟೇ ಅಷ್ಟು ಮುರ್ಕೊಂಡಿದ್ಯಲ್ಲ, ಬರೀ ತೋರಣ ಅಲ್ಲ, ಆ ಕಡೆಗೆ ಈ ಕಡೆಗೆ ಹಾಕ ಹಾಕ್ಬೇಕು, ಆ ಥರ ಚೆನ್ನಾಗಿರುತ್ತೆ. ನೀನು ಇದೆಯಲ್ಲ ಭಾಳ ಡೌ ಮಾಡ್ತೀಯ ಚಿನ್ನಿ, ಕ್ಯಾಮ್ರಾ ಮುಂದೆ ಸುಮ್ಮನೆ ಇರ್ತೀಯ, ಆ ಕಡೆಗೆ ಹೋಗಿ ಹೆಂಗಾಡ್ತೀಯ ಅಲ್ವಾ? ಬಾ ಇನ್ನೊಂದು ಸ್ವಲ್ಪ ಮುರ್ಕ ಬಾ ಚಿನ್ನಿ, ಹೋಗೋಣ. ಯುಗಾದಿ ಹಬ್ಬ ನಮಗೆಲ್ಲ ಹೊಸ ವರ್ಷ. ಆ್ಯಕ್ಚುಲಿ ನ್ಯೂ ಇಯರು ಬರೀ ಸುಮ್ಮನೆ ಅಷ್ಟೇ ಸೆಲೆಬ್ರೇಟ್ ಮಾಡೋದು, ಬಟ್ ಹಿಂದೂ ಸಂಪ್ರದಾಯದಲ್ಲಿ ಹೊಸ ವರ್ಷ ನಮಗೆ ಯಾವುದಪ್ಪ ಅಂತಂದರೆ ಯುಗಾದಿ ಹಬ್ಬನೇ. ಸೊ ಇವತ್ತು ಒಂಥರ ಕಿಕ್ ಸ್ಟಾರ್ಟ್ ಥರ ಮಾಡೋಣ. ಇವತ್ತು ನಾವು ಏನೇನು ಒಳ್ಳೆ ಕೆಲಸ ಮಾಡ್ತೀವೋ ವರ್ಷ ಪೂರ್ತಿ ಮಾಡ್ತಾ ಇರ್ತೀವಿ. ಇವತ್ತು ನಾನು ಅದಕ್ಕೆ ಬೆಳಗ್ಗೆ ಏನೋ ಹೇಳ್ತಾ ಇದ್ದೆ ನಂದೀಪ್ಗೆ, ನೀನು ಇವತ್ತು ಏನೇನು ಮಾಡ್ತೀಯ ವರ್ಷ ಪೂರ್ತಿ ಅದನ್ನೇ ಮಾಡ್ತೀಯ ಅಂತ ಅಂದ್ಬಿಟ್ಟು. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ. ಇಲ್ಲೇ ನಮ್ಮನೆ, ನಮ್ಮನೆ ಮುಂದೆನೇ ತೋಟ ಎಲ್ಲ ಇರೋದು, ಇಲ್ಲೇ ಬಂದಿದ್ವಿ. ಇವನಂತೂ ಕೆಳಗೆ ಇಳಿದು ಆಟ ಆಡ್ತಾ ಇದ್ದಾನೆ, ಇಲ್ಲೆಲ್ಲ ಮುಳ್ಳು ಥರ ಇದೆ ಅಂತ ಅಂದ್ರು. ಏನವ ಟ್ರಾ ಬೂ ಏನನ್ನುತ್ತವ? ಏನನ್ನುತ್ತೆ? ಟ್ರಾ ಎಲ್ಲಿದೆ? ಇವನಂತೂ ಬಂದಾಗಿದ್ದ ಟ್ರಾ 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 ಮೂರತ್ತು ಟ್ರಾ ತೋರ್ಸು ಟ್ರಾ ತೋರ್ಸು ಟ್ರಾ ತೋರ್ಸು ಅಂತಾನೆ ಅಲ್ವೇನ? ತಿಮ್ಮ ಮಾವಿನಕಾಯಿನೂ ಕೂಡ ತಗೊಳ್ಳೋಂಗಿಲ್ಲ, ಎಲ್ಲ ಇಲ್ಲೇ ಇದೆ. ನಾನು ಆ್ಯಕ್ಚುಲಿ ಬೆಂಗಳೂರಿಗೆ ಬರೋದಾಗಿದ್ರೆ ಇಲ್ಲಿಂದ ಡೈರೆಕ್ಟು ಮಾವಿನಕಾಯಿ ಬಾಳೆಕಾಯಿ ಎಲ್ಲ ತಗೊಂಡು ಹೋಗ್ಬೋದಾಗಿತ್ತು. ಆದರೆ ನಾವು ಟ್ರಿಪ್ ಹೋಗ್ತಾ ಇದ್ದೀವಿ ನಾಳೆ, ಹಂಗಾಗಿ ಅಲ್ಲಿಂದ ಮತ್ತೆ ತಗೊಂಡು ಹೋಗೋ ಅಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿರಲ್ಲ. ಕಿತ್ಕೋ.
ಇದು ಆ್ಯಕ್ಚುಲಿ ಚಿನ್ನಿ ಸ್ವೀಟಾಗಿತ್ತು ಮಾವಿನಕಾಯಿ. ಅಪ್ಪಂಗೆ ಹೇಳು ಕಿತ್ಕೊಡ್ತಾರೆ.
ನಿಮಗೆ ಚಡ್ಡಿ ಹಾಕಿ ಮಾಡಬೇಡ ಬಿಡಿ.
ಇವನು ಚಡ್ಡಿ ಹಾಕಿದ್ದಾನಂತೆ, ವಿಡಿಯೋ ಮಾಡಬಾರ್ದಂತೆ. ನೆಕ್ಸ್ಟ್ ಪ್ಯಾಂಟ್ ಹಾಕಿದ್ಮೇಲೆ ಮಾಡ್ತೀನಿ. ಬಾಯ್ ಚಡ್ಡಿ ಬಾಯ್, ಚಡ್ಡಿ ಬಾಯ್. ಚಿನ್ನಿ ಹೊಟ್ಟೆ ಎಷ್ಟು ಬಂದಿದೆ ಗೊತ್ತಾ? ಯುಗಾದಿ ಹಬ್ಬದೊಳಷ್ಟು ಕಡಿಮೆ ಮಾಡ್ತೀನಿ ಅಂದಿದ್ದೆ.
ನೀನು
ಹಾಯ್ ಮಾಡಿ, ಹಾಯ್ ಮಾಡಿ. ಆ ಕಡೆ ಒಂದು ಮೇಲೈತೆ, ಬರವ ಬನ್ನಿ. ಬಾ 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 ಬಾ, ಏನಾಗಲ್ಲ, ಬಾ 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 ಬಾ. ಪಪ್ಪ ಕಾರ್ ಹೆಂಗ್ ಓಡ್ಸುತ್ತವ? ಪಪ್ಪ ಕಾರ್ ಹೆಂಗ್ ಓಡ್ಸುತ್ತೆ ತೋರ್ಸು, ತೋರ್ಸು. ಹ್ಞೂ ಈಗ ತೋರಿಸ್ತಾ ಇದ್ದೆ, ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ತೋರಿಸ್ತಾ ಇಲ್ಲ. ಟ್ರಾ ಎಲ್ಲೈತೆ? ಕಾರ್ ಹೆಂಗ್ ಓಡ್ಸುತ್ತವ ಪಪ್ಪ? ಕಾರ್ ಹೆಂಗ್ ಓಡ್ಸುತ್ತೆ ತೋರ್ಸು. ಕಾರ್ ಹೆಂಗ್ ಓಡ್ಸುತ್ತವ ಪಪ್ಪ? ಹಾಂ, ಡ್ರಮ್ ಡ್ರಮ್ ಅಂತ ತೋರ್ಸವ.
ಚಿನ್ನಿ ಬಿದ್ದಿತ್ತನು ಆ ಕಡೆ ಕಿತ್ಕೊಂಡು ಬಾಬಾ ಕಾಲಕ್ಕೆಂದುವ ನಿಮಿಷ ಮೊಳಕೊಂಬರ್ಕೊಂಡು ಹಾಕ್ಯಂಡ್ ನೋಡು.
ಹಾಂ ಚಿನ್ನಿ ಬಾರವ, ಬೀಳ್ತೀಯಾ?
ಹಿಂಗಂದ್ರೆ ಇಷ್ಟು ಬೇಡ ಹಾಗೆ.
ಮಕ್ಕಳ ಬರೀ ಮಕ್ಳು ನೋಡ್ಕೊಳ್ಳೋದೇ ಅಲ್ಲ, ಬರೀ ಕೆಲಸ ಮಾಡೋದೇ ಅಲ್ಲ, ಕೆಲಸ ಮಾಡ್ಕೊಂಡು ಮಕ್ಳ ಮೇಲೆ ಒಂದು ಕಣ್ಣಿರ್ಬೇಕು.
ನಾ ಪ್ರತಿ ಟೈಮ್ ಊರಿಗೆ ಹೋದಾಗ ಏನಾದರೂ ತಿಂಡಿ ಮಾಡ್ತಾಯಿದ್ದೀನಿ ಅಂತಂದರೆ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕಿ ಮಾಡ್ತೀನಿ. ಫ್ರೆಶ್ಶಾಗಿ ಸಿಗುತ್ತಲ್ಲ, ಟೇಸ್ಟೂ ತುಂಬಾ ಚೆನ್ನಾಗಿರುತ್ತೆ. ಈ ಬೆಂಗಳೂರಲ್ಲೆಲ್ಲ ಕರ್ಬೇವಿನ ಸೊಪ್ಪು ಸಿಗುತ್ತಲ್ಲ, ಅದನ್ನು ತಿನ್ನೋಕ್ಕೆ ಟೇಸ್ಟೇ ಇರಲ್ಲ ಅದನ್ನು ತಿಂದರೆ. ಆಮೇಲೆ ಅಡುಗೆಗೆ ಹಾಕಿದ್ರು ಅಷ್ಟೇ, ಅದಷ್ಟು ಟೇಸ್ಟೇ ಇರಲ್ಲ. ಬಟ್ ಫ್ರೆಶ್ಶಾಗಿ ಕರ್ಬೇವಿನ ಸೊಪ್ಪು ಆವಾಗಲೇ ಕಿತ್ಕೊಂಡು ಹಾಕಿದ್ರೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ. ಊರಿಂದ ಪ್ರತಿ ಟೈಮ್ ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಜಾಸ್ತಿ ಕರ್ಬೇವಿನ ಸೊಪ್ಪನ್ನ ನಾನು ತೊಗೊಂಡೋಗಿರ್ತೀನಿ. ನನಗೆ ಅದು ಎಷ್ಟು ದಿನ ಇಟ್ಟರು ಹಾಳಾಗಲ್ವಲ್ಲ ಫ್ರಿಡ್ಜಲ್ಲಿ, ಹಾಗಾಗಿ. ಮತ್ತು ಸ್ವಲ್ಪ ಸೊಪ್ಪನ್ನ ಹಾಗೇನೆ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ, ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋದು. ಅದನ್ನೂ ಅಡುಗೆಗೆ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಮುಂಚೆ ಎಲ್ಲ ತಿಂಡಿ ತಿನ್ನಬೇಕಾದ್ರೆ ಕರ್ಬೇವಿನ ಸೊಪ್ಪನ್ನ ಎತ್ತಿಟ್ಟು ತಿಂತಾಯಿದ್ದೆ. ಆಮೇಲಿಂದ ಬುದ್ಧಿ ಬಂದಮೇಲಿಂದ ಕೂದಲಿಗೆ ಒಳ್ಳೇದು, ಕಣ್ಣಿಗೆ ಒಳ್ಳೇದು ಅಂತೆಲ್ಲ ಗೊತ್ತಾದ್ಮೇಲೆ ಮತ್ತು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿರೋದು. ಹಬ್ಬದ ದಿನ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತಂಬು ಹಾಲನ್ನ ಹಾಗೆ ಎತ್ತಿಟ್ಟಿದ್ರು. ತಂಬು ಹಾಲು ಅಂತಂದರೆ ಕರೆದ್ಬಿಟ್ಟು ಕಾಯಿಸ್ತಾನೆ ಹಾಗೆ ಇಟ್ಟಿರ್ತಾರೆ. ಪಾಯಸ ಮಾಡಿದ್ರೆ ಅದರಲ್ಲಿ ತುಂಬಾ ಟೇಸ್ಟಾಗಿರುತ್ತೆ. ಅಡುಗೆ ಎಲ್ಲನೂ ಮುಗಿಸಿ ನಾನು ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ನಂದೀಪು ಆಯಿಲೆಲ್ಲ ಹಚ್ಚೋದನ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ಅವ್ರು ಹಚ್ಕೊಬಿಟ್ಟಿದ್ರು. ಹಂಗಾಗಿ ಅದನ್ನೆಲ್ಲ ಏನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ.
ಯುಗಾದಿ ಹಬ್ಬದ ದಿನ ಫುಲ್ ಎಣ್ಣೆ ಹಚ್ಕೊಂಡು ಅಂಡೆ ನೀರಲ್ಲಿ ಸ್ನಾನ ಮಾಡಿದ್ರೆ ತುಂಬ ಫ್ರೆಶ್ ಅಂತ ಅನಿಸ್ತಾ ಇರುತ್ತೆ. ಇವಾಗ ಯಾರು ಅಂಡೆ ಒಲೆ ಹಾಕ್ಸೋದೇ ಇಲ್ಲ, ಹೊಗೆ ಅಂತೆಲ್ಲ ಅಂದ್ಬಿಟ್ಟು ಸೋಲಾರು ಗೀಝರು ಅಂತ ಹಾಕ್ಸ್ಕೊಂಡಿರ್ತಾರೆ. ಬಟ್ ಈ ಅಂಡೆ ನೀರಲ್ಲಿ ಸ್ನಾನ ಮಾಡಿದ್ರೆ ಕೂದಲು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಉದ್ರೋದೇ ಇಲ್ಲ. ನನಗೆ ಮುಂಚೆ ಹೇರ್ ಫಾಲೇ ಆಗ್ತಾ ಇರಲಿಲ್ಲ. ಒನ್ಸ್ ನಾನು ಹಾಸ್ಟೆಲು ಅದಕ್ಕೆ ಇದಕ್ಕೆ ಅಂತ ಹೋದ್ಮೇಲೆ ಎಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗಿದ್ದು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನನ್ನ ಕೂದಲು ಎಲ್ಲರೂ ಆಟೋಗ್ರಾಫ್ ಬುಕ್ ಬರುತ್ತಲ್ಲ, ಸ್ಲ್ಯಾಮ್ ಬುಕ್, ಅದರಲ್ಲಿ ಎಲ್ಲರೂ ನಿನ್ನ ಕೂದಲು ಚೆನ್ನಾಗಿದೆ ಕೂದಲು ಚೆನ್ನಾಗಿದೆ ಅಂತಲೇ ಬರ್ತಿದ್ದಾರೆ. ಇವಾಗ ಅದನ್ನು ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು ನನ್ನ ಕೂದಲು, ಇವಾಗೆಲ್ಲ ಉದ್ರೋಗಿದೆಯಲ್ಲ ಅಂತ ಅನಿಸ್ತಾ ಇರುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು Lishanandeep YouTube ಚಾನಲ್. ಇವತ್ತು ನಾವು ಇವತ್ತು ನಾವು ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಇವತ್ತು ನಾವೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ದೀವಿ. ಸೊ ಎಲ್ಲರೂ ಏನು ಪೂಜೆ ಕುತ್ಕೋಬೇಕು, ಪೂಜೆ ಸ್ಟಾರ್ಟ್ ಆಗ್ತಿದೆ. ನಾವೊಂದು ದೊಡ್ಡ ಪೂಜೆ ಮಾಡ್ತೀವಿ ಯಾವಾಗಲೂ ಮಾಡ್ಬೇಕಾದ್ರೆ.
ಮಕ್ ದೊಡ್ಡ ಪೂಜೆ.
ಓಕೆ, ಆ ಥರ ಮಾಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ಇನ್ನೇನು ನಾರ್ಮಲ್ ಸಿಹಿ ಎಲ್ಲ ತಿಂದು ಎಳ್ಳು ಇದೆಲ್ಲ ಬೆಲ್ಲ ತಿಂದು ಶುರು ಹಚ್ಕೋಬೇಕು.
ಎಳ್ಳು ಬೆಲ್ಲನಾ?
ಬಾಯ್.
ಬೇವು ಬೆಲ್ಲ.
ಎಳ್ಳು. ಇದು ಯುಗಾದಿ ಹಬ್ಬದ ಸೆಲೆಬ್ರೇಷನ್. ಇವ್ರಿನ್ನೂ ಸ್ನಾನನೇ ಮಾಡಿಲ್ಲ ನೋಡಿ.
ಸ್ನಾನ ಎಲ್ಲ ಮಾಡಿ ಸ್ನಾ ನಾನು ಅಡುಗೆ ಮಾಡ್ತಾ ಇರ್ಲಿಲ್ವಾ?
ಮಿಸ್ಟರ್ ಕ್ವಾಟ್ಲೆ.
ನೀನು ಅಡುಗೆ ಮಾಡ್ತಾ ಇರಲಿಲ್ಲ, ನಾನು ಅಡುಗೆ ಮಾಡ್ತಾ ಇರಲಿಲ್ವಾ? ಈ ಕಡೆ ತಿರ್ಗ್ಸು. ಅಡುಗೆ ಎಲ್ಲ ಆಗಿದೆ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡೋದು. ಬನ್ನಿ ಬನ್ನಿ ಬನ್ನಿ. ಆಫ್.
ಪಾನಿಯಲ್ಲಿ ಚುಟ್ಟ.
ಇಲ್ಲಮ್ಮ. ನಮ್ಮಮ್ಮ ಮನೆ ಕಡೆ ಬೇವು ಬೆಲ್ಲ ತಿನ್ನೋದು ಅಂತಂದರೆ ಬೇವಿನ ಸೊಪ್ಪು ಒಂದು ಎರಡು ಎಲೆ ಮುಟ್ಕೊಂಡು ಮತ್ತು ಬೆಲ್ಲ ಹಾಕ್ಕೊಂಡು ತಿಂತೀವಿ. ನಂದಿಪುರ್ ಕಡೆ ಹಂಗಲ್ಲ, ಬೇವಿನ ಸೊಪ್ಪು ಮತ್ತು ಕಡಲೆ ಮತ್ತು ಬೆಲ್ಲನ ಪುಡಿ ಮಾಡಿಬಿಟ್ಟು ಅದನ್ನು ತಿಂತಾರೆ. ಅದು ತಿಂದರೆ ಅದು ಅಷ್ಟು ಕಹಿನೇ ಆಗಿರಲ್ಲ. ನನಗೇನೋ ಅದನ್ನು ತಿಂದರೆ ಬೇವು ಬೆಲ್ಲ ತಿಂದಂಗೆ ಅನಿಸಲ್ಲ ಅಂತ ಅಂದ್ಬಿಟ್ಟು ನಾನು ಬೇವಿನೆಲೆ ಮತ್ತು ಬೆಲ್ಲ ಹಾಕ್ಕೊಂಡು ತಿಂದೆ. ಪಾಪುಗೆ ಅದು ಪುಡಿ ಇರುತ್ತಲ್ಲ ಅದನ್ನು ತಿನ್ನಿಸ್ತಾ ಇದ್ದೆ. ಎಲೆ ಎಲ್ಲ ಅವನಿಗೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವನಂತೂ ನನಗೆ ದೇವ್ರ ಪೂಜೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಡಿಸ್ಟರ್ಬ್ ಮಾಡ್ತಾಯಿದ್ದ.
ತುಂಬ ಜನ ಈ ಸ್ಯಾರಿ ಬಗ್ಗೆ ಕೇಳ್ತಾಯಿದ್ರಿ, ಎಲ್ಲಿ ತೊಗೊಂಡಿದ್ದು ಏನು ಅಂತ. ಈ ಸ್ಯಾರಿನ ತೊಗೊಂಡಿದ್ದು ನನ್ನ ಪೇಜಲ್ಲೇ, ನಾನು ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ತೀನಲ್ಲ ಅದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಆ ಅಕೌಂಟ್ನ ಮೆನ್ಷನ್ ಮಾಡಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಅಕೌಂಟ್ ಓಪನ್ ಆಗುತ್ತೆ. ನೀವು ಅದರಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಬೆಳಗ್ಗೆನೇ ಚಿತ್ರಾನ್ನ, ಪಾಯಸ, ಆಲೂಗಡ್ಡೆ ಪಲ್ಯ, ಚಟ್ನಿ, ಕೋಸಂಬರಿ ಮತ್ತು ಚಿತ್ರಾನ್ನ, ಮೊಸರನ್ನ ಎಲ್ಲನೂ ಮಾಡಿದ್ವಿ. ಹಾಗೇ ನಾನು ಬಾಳೆದೆಲೆಯಲ್ಲೇ ತಿನ್ನಬೇಕು ಹಬ್ಬ ಅಂತ ಅಂದ್ಬಿಟ್ಟು, ಯಾರೂ ಹಾಕೊಡಲ್ಲ ನೀನೇ ಹಾಕು ಅಂತ ಅಂದರು ಅಂತ ಅಂದ್ಬಿಟ್ಟು ನಾನೇ ಒಬ್ಬಟ್ಟು, ಪಾಯಸ ಮತ್ತು ದೋಸೆ ಮಾತ್ರ ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಒಂದೊಂದನ್ನೇ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ ಅಂತ ಅಂದ್ಬಿಟ್ಟು ನಾನೇ ಹೋಗೋದು, ಹಾಕ್ಕೊಳ್ಳೋದು, ತಿನ್ನೋದು ಹಂಗೆ ಮಾಡ್ತಾಯಿದ್ದೆ. ಮತ್ತು ನಮ್ಮ ಕಡೆ ಹಬ್ಬದಲ್ಲೂ ಕೂಡ ಹಿರಿಯರಿಗೆ ಒಂದು ಪ್ಲೇಟ್ ಅಂತ ಎತ್ತಿಟ್ಟಿರ್ತಾರೆ, ಮತ್ತು ದೇವ್ರಿಗೆ ಒಂದು ಪ್ಲೇಟ್ ಅಂತ ಎಡೆಗಿಟ್ಟಿರ್ತಾರೆ. ಮತ್ತು ಪಾಪುಗೆ ಒಂದು ಸ್ವಲ್ಪ ರೀಲ್ಸ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅವನು ಆ ಪ್ಲೇಟಲ್ಲಿರೋದನ್ನೆಲ್ಲ ಕೆಳಗಡೆ ಎತ್ತೆತ್ತೆಸಿತಾ ಇದ್ದ. ಹಾಗೆಯೇ ನಾನೂ ಸ್ಯಾರಿ ಹಾಕಿದ್ನಲ್ವ, ಹಾಗಾಗಿ ಒಂದಷ್ಟು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಕ್ವಾಟ್ಲೆಗೆ ವೀಡಿಯೋ ಮಾಡೆ ಅಂದರೆ ಮಾಡ್ತಾನೆ ಇರಲಿಲ್ಲ. ನಾನು ಫೋರ್ಸ್ ಮಾಡಿ ನಿಂಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಮಾಡು ಮಾಡು ಅಂತ ಅಂದ್ಬಿಟ್ಟು ಮಾಡಿಸ್ತಾಯಿದ್ದೆ. ನಂದೀಪ್ ಜೊತೆ ಎಲ್ಲೆಲ್ಲೆಲ್ಲೋ ಹಬ್ಬ ಸಾಂಗ್ ಇದೆಯಲ್ಲ ಯುಗಾದಿದು, ಅದನ್ನು ಮಾಡೋಣ ಅಂತ ಬೆಳಗ್ಗೆನೇ ಹೇಳಿದ್ದೆ. ಅವ್ರು ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತಂದು ಫೈನಲಿ ನಾಲ್ಕು ಗಂಟೆ ಏನೋ ಆಗಿತ್ತು ಅದು ವೀಡಿಯೋ ಮಾಡಿದಾಗ. ಅವಾಗ ಪೋಸ್ಟ್ ಮಾಡಿದ್ದು. ಆವಾಗಲೂ ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ. ವೀಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. ತಲೆನೋವು ಅದು ಇದು ಅಂತ ಅಂತಾಯಿದ್ರು. ನಾನು ಫೋರ್ಸ್ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊತೀನಿ ಅಂತ ಬಂದರು. ಅವತ್ತೇ ನಾವು ಹಾಸನಿಗೆ ಹೊರಟ್ವಿ, ನೆಕ್ಸ್ಟ್ ಡೇ ಟ್ರಿಪ್ ಹೋಗಬೇಕಿತ್ತು ಅಂತ.
ಇಲ್ಲೇ ಇರಿ, ಬಾಯ್. ಟಾಟಾ ಬಿಡು.
ತುಂಬ ನೋಡಿಕೊಂಡು ಇಲ್ಲೇ ರೀ, ಬಾಯ್ ಮಾಡು.
ನಾ ಅಲ್ಲಿ ಯಾಕೋ ಕಾರ್ ಓಡ್ತಲ್ಲ ಅಂತ.
ಹ್ಞೂ ಟಾಟಾ, ನಾವು ಹೋಗ್ತೀವಿ, ಬಾಯ್. ಯುಗಾದಿ ಹಬ್ಬದ ದಿನ ಚಂದ್ರನ್ ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಅಂತಾರೆ. ನೋಡೋಣ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದರೆ ಎಲ್ಲೂ ಕಾಣಿಸ್ತಾನೆ ಇರಲಿಲ್ಲ. ಗಣೇಶ ಹಬ್ಬದ ದಿನ ಚಂದ್ರನ್ ನೋಡಿರ್ತಾರಲ್ಲ, ಅವ್ರದ್ದು ಪಾಪ ಪರಿಹಾರ ಆಗಬೇಕು ಅಂದರೆ ಯುಗಾದಿ ಹಬ್ಬದ ದಿನ ಚಂದ್ರನ್ ನೋಡಬೇಕು ಅಂತ ಹೇಳ್ತಾರೆ. ನಾವೊಂದ್ಸಲ ಗಣೇಶ ಹಬ್ಬದ ದಿನ ಚಂದ್ರನ್ ನೋಡ್ಬಿಟ್ಟಿದ್ವಿ. ಆ ವರ್ಷ ಫುಲ್ ಏನೋ ಒಂಥರ ಪ್ರಾಬ್ಲಮ್ ಅಂತಾನೆ ಅನಿಸಿತ್ತು. ಒಬ್ರು ನೋಡಿದ್ರೆ ಫೋನಲ್ಲಿ ಹಾಕ್ತಾರಲ್ಲ,
ಫೋನ್ ಹಾಕ್ತಾರಲ್ಲ ಗುಂಡು ನಮ್ಮ ಕಡೆ ಏನು ಮಾಡ್ತಾರೆ ಗೊತ್ತಾ?
ಫೋನ್ ಹಾಂ
ಕಣ್ಣು ನೋಡ್ರೆ ಚಂದ್ರ ನೋಡಿ ಗುಂಡು ಹೊಡಿತಾರೆ.
ಎಲ್ಲರಿಗೂ ಕೇಳ್ಸಂಗೆ.
ಹಾಂ, ಆಗ ಎಲ್ಲರೂ ನೋಡ್ತಾರೆ, ಗೊತ್ತಾಗುತ್ತೆ. ಅದೇ ನಾನು ತೋರಿಸಿದ್ನಲ್ಲ, ಚಂದ್ರನ ನಕ್ಷತ್ರ ಯಾವುದಾಗಲಿ ಕೈ ಮುಗಿದು ಅದೇ ಸಮಯದಲ್ಲಿ ಚಂದ್ರ ಮೂಡೋದು.
ಹ್ಞೂ ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ನಾನು ತೊಗೊಂಡಿರಲಿಲ್ಲ. ಟ್ರಿಪ್ಪಿಗೆ ಬ್ಯಾಗ್ ಪ್ಯಾಕಿಂಗು ಮತ್ತು ಅಡುಗೆ ಅಂತ ಅಂದ್ಬಿಟ್ಟು ಬ್ಯುಸಿ ಇದ್ದೆ. ಇದ್ದಷ್ಟು ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತೊಂದು ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching. Love you. Bye.